ನಮ್ಮ ಕರ್ನಾಟಕ ರಾಜ್ಯದ ಕಲಬುರಗಿ ಜಿಲ್ಲೆ ಎಲ್ಲ ಜನರಿಗೇನ ಜಲ ಸಾಮಾನ್ಯ ಜನರಿಗೆ ಜನರಿಗೆ ನಾನು ಕೈ ಮುಗಿದು ಎಲ್ಲರಿಗೆ ನಮಸ್ಕಾರವನ್ನು ಸಲ್ಲಿಸ್ತಾ, ಒಂದು ವಿಶೇಷ ಆಗಿ ವಿಷಯ ಏನಂತಂದರೆ, ನಮ್ಮಲ್ಲಿ ಕಲಬುರಗಿ ಜಿಲ್ಲೆನೇ ನಮ್ಮದು ಭಾಳ ಶಾಂತಿವಾತಿ ದೇವರ ನಾಡಿದು. ನಮ್ಮ ದೇವರ ನಾಡಿನಲ್ಲಿ ಯಾವುದೇ ಭೇದ ಭಾವನ ಹಿಂದೂ ಮುಸ್ಲಿಂ ಇಲ್ಲ. ಗುಲ್ಬರ್ಗಾ ಸಿಟಿ ಇಷ್ಟು ದೊಡ್ಡದದ, ಯಾವಾದು ಏನೂ ಆಗಂಗಿಲ್ಲ. ಇವಾಗ ಏನಪ್ಪಾ ಅಂತಂದ್ರೆ, ಜೇವರ್ಗಿ ತಾಲೂಕಿನಲ್ಲಿ ಒಬ್ಬರು ರಶೀದ್ ಮುತ್ಯ ಅಂತ ಹೇಳಿ ಒಬ್ಬರು ಮುಸ್ಲಿಂ ಪೆಕ್ಕಿಯಾರ. ಅವ್ರ ಪಾಪ ಅವ್ರ ಮೇಲೆ ಸುಮ್ಮನೆ ಬೆಲೆ ಮಾಡಿ ಅವ್ರ ಮೇಲೆ ಜೈ ಶ್ರೀರಾಮ್ ಅಂತ ಹೇಳಿ ಕೇಸಿಂದ ಏನಪ್ಪಾ ಅಂತಂದ್ರೆ ಒಂದು ಜಯಗಸ್ ಕೂಗಿ ಅವರಿಗೆ ಮುಸ್ಲಿಂ ಒಬ್ಬರಿಗೆ ಟಾರ್ಗೆಟ್ ಮಾಡಿ ಈ ರೀತಿಯಲ್ಲಿ ಮಾಡೋದು ಅನ್ಯಾಯ. ನಾವು ಹಿಂದೂ ಒಂದೇ ಮುಸ್ಲಿಂ ಒಂದೇ. ನನ್ನ ಹೆಸರು ಅಬ್ದುಲ್ ಲತೀಫ್ ಜಾಗೀರ್ದಾರ್, ನಾನು ಹಿಂದೂನೇ ಏನೇ. ನಾವು ಹಿಂದೂ ಸಂಪ್ರದಾಯ ಇವಿ, ನೀವು ಎಲ್ಲರೂ ಒಂದೇ ಇರಿ. ನೀವು ನಮ್ಮಲ್ಲಿ ಬಂದು ನೋಡ್ರಿ, ನಮ್ಮ ಕಲಬುರಗಿ ತಾಲೂಕಾದಾಗ ಇಲ್ಲಿ ಎಲ್ಲ ಸೀಟಾಗ ಬಂದು ನೋಡಿ ನಾವು ಹಿಂದೂ ಮುಸ್ಲಿಂ ಹೆಂಗಿರ್ತೀವಿ ಅಂತೇಳಿ ಕಲೀರಿ. ನಾ ಸಾರ್ವಜನಿಕರು ಹೇಳ್ತೀನಿ, ಕೆಲವೊಂದು ಸ್ವಾರ್ಥಿಗಳು ವೇಷ ಇಟ್ಕೊಂಡು ಜಾತಿ ಹಚ್ಚಿ ತಮ್ಮ ಲಾಭಕ್ಕೋಸ್ಕರಾಗಿ ಅಮಾಯಕ ಜನರಿಗೆ ಬಲಿ ಕೊಡ್ತಾರ. ನೀವು ಯಾರೂ ಬಲಿ ಆಗ್ಬೇಡ್ರಿ, ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊತೀನಿ. ಎಲ್ಲರೂ ಒಂದಾಗಿರಮ್. ಪಾಪ ರಶೀದ್ ಮುತ್ಯ ಅಂತ ಹೇಳಿ ಇದ್ದಿದ್ದೇ ಒಬ್ಬರು ಇದ್ದಾರ, ಅಲ್ಲಿ ಹಳ್ಳಿಗಡ್ದಾಗಿರ್ತಾರ. ಅವ್ರ ಮ್ಯಾಲ ನಮ್ಮ ಅವ್ರ ಮ್ಯಾಲ ನಾನಾ ಥರ ಏನಪ್ಪಾ ಅಂದ್ರೆ ಬೆಲೆ ಮಾಡಿ ಅಂತ ಪಾಪ ಅಮಾಯಕರಿಗೆ ಏನಕ್ಕಂತಾರೆ ತೊಂದರೆ ಕೊಡೋದು, ಕಿರುಕುಳ ಕೊಡೋದು, ಅವ್ರಿಗೆ ಟಾರ್ಚರ್ ಮಾಡೋದು ಸರಿ ಇಲ್ಲ. ಯಾರೋ ಒಬ್ಬರಿಗೊಬ್ಬರು ಟಾರ್ಚರ್ ಕೊಡಬಾರ್ದು. ಹಿಂದೂ ಮುಸ್ಲಿಮ್ಗೆ ಟಾರ್ಚರ್ ಮಾಡಬಾರ್ದು, ಮುಸ್ಲಿಂ ಹಿಂದೂಗೆ ಟಾರ್ಚರ್ ಮಾಡಬಾರ್ದು. ಎಲ್ಲರೂ ಒಂದಾಗಿ ಇರಬೇಕು ಅಂತ ಹೇಳಿ ನಿಮ್ಮಲ್ಲಿ ಪದೇ ಪದೇ ಒಂದೇನಪ್ಪಾ ಅಂತಂದ್ರೆ ನಾನು ಕೈ ಮುಗಿದು ವಿನಂತಿ ಮಾಡ್ತೀನಿ. ಎಲ್ಲ ಕರ್ನಾಟಕ ರಾಜ್ಯದ ಜೊತೆಗೆ ಕಲಬುರಗಿ ಜಿಲ್ಲೆ ವಿಶೇಷ ಜೇವರ್ಗಿ ತಾಲೂಕಿನಲ್ಲಿ ಮಣಿಕಂಠ ರಾಠೋಡ್ ಏನಪ್ಪಾ ಅಂದ್ರೆ ಅವರು ಯಾವಾಗಾರೆ ಬಾಯಿ ಸೈಲ್ ಬಿಟ್ಟು ಕೇಸಿದ ಮುಸ್ಲಿಂ ವಿರೋಧ ಹೇಳಿದ್ರು, ಅದು ಹೇಳಿದ್ರು. ಬಿಜೆಪಿ ಕಾಂಗ್ರೆಸ್ ಏನ್ಯಾಕೆ ಮಾಡ್ಲಾಕ, ನಮ್ಗೆ ಯಾವ ಪಕ್ಷಕ್ಕೆ ಸಂಬಂಧ ಇಲ್ಲ. ಒಂದು ಜಾತಿ ತಗೊಂಡ್ ಮಾಡ್ಕೇಸಿ ಯಾಕೆ ನಮ್ಮ ದೇಶ ಹಾಳು ಮಾಡೋದು ದಾರಿಗೆ ಹೊಂಟ್ರಿ? ನಾವು ಒಂದಾಗಿರಮ್ಮ. ಎಲ್ಲ ಹಿಂದೂ ಮುಸ್ಲಿಂ ಕೂಡಿ ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟು ಬಲಿದಾನ ಕೊಟ್ಟಾರ. ಮುಸ್ಲಿಮ್ನು ಹಾರ, ಅದರ್ ಮುಸ್ಲಿಂ ಎಲ್ಲ ಕಾಸ್ದವ್ರು ಕೊಟ್ಟಾರ. ನಾವು ಒಂದೇ ತಾಯಿ ಮಕ್ಕಳಾಗಿ ಜೀವನ ಮಾಡ್ಬೇಕಂತ ಹೇಳಿ ನಾ ಈ ಉದ್ದೇಶದಿಂದ ಎಲ್ಲರಿಗೆ ಸಾರ್ವಜನಿಕರಿ ಅವ್ರು ಜಗಳ ಹಚ್ಚೋರೆ ಹಚ್ತಾರ, ಅವ್ರ ಅವ್ರಿಗೆ ಏಟ್ ಹೇಳಿದ್ರು ತಿಳಿಯಂಗಿಲ್ಲ, ಅವ್ರು ಕಿಡಿ ಹಿಡಿ ಕೆಲಸ ಮಾಡೋರೆ. ನಾವು ಅಮಾಯಕರು, ಅವ್ರ ಅಂತ ಬಲಿಗೆ ಬೀಡಬಾರ್ದು ಅಂತ ಹೇಳಿ ನಿಮ್ಗೆ ಪದೇ ಪದೇ ವಿನಂತಿ ಮಾಡ್ತೀನಿ. ಅವ್ರು ನಿಮ್ ಜಾಗ್ರೀರಿ, ಅವ್ರಿಗೆ ಹ್ಯಾಂಗೆ ಮುಟ್ಟಿದ್ರೆ ಕರೆಂಟ್ ಮುಡ್ದಂಗ ಅಂತ ವಿಷಾಕಾರಿ ಅವ್ರು ನಾವು ಮಾತಾಗ ಹೋದ್ರೆ ವಿಷ ಕೊಡ್ದಂಗ ಆಗ್ತದ. ಅಂಥವ್ರು ವಿಷ ಕೊಡೋದು ಬೇಡ, ಎಲ್ಲರೂ ಒಂದಾಗಿರಮ್ಮ. ಪಾಪ ಅದು ರಶೀದ್ ಮುತ್ತಾಗಿನೂ ಸಾರು ಕಾಡೋದ್ಬಾರ್ದು. ಎಲ್ಲರೂ ಕೂಡ ಹಿಂದೂ ಮುಸ್ಲಿಂ ಜನ ಸೇರಿ ಅವರಿಗೂ ಸಹಕಾರ ಮಾಡಿ ಎಲ್ಲರೂ ಒಂದಾಗಿರಿ ಅಂತ ಹೇಳಿ ನಾ ಎಲ್ಲ ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕು ಜಿಲ್ಲೆ ನಾರಾಯಣಪುರ ಎಲ್ಲ ಗ್ರಾಮಸ್ಥರಿಗೆ ಎಲ್ಲರೂ ಕೈ ಮುಗಿದು ವಿನಂತಿ ಮಾಡ್ತೀವಿ. ನಾನು ಎಲ್ಲರೂ ಒಂದೇ ಆಗಿ ಹಿಂದೂ ಮುಸ್ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಹೇಳಿ ನಾವು ಒಂದಾಗಿ ಒಂದು ಜೀವನ ಮಾಡಿ ಒಂದು ಸಂದೇಶ ಕೊಡ್ತೀನಿ. ಎಲ್ಲರಿಗೆ ನಮಸ್ಕಾರ, ಧನ್ಯವಾದಗಳು.